ಇನ್ನೊಂದು ಕೇಸ್ ಇತ್ತು ನಿಮ್ಗೆ ಹೇಳಕ್ಕೆ ಹೇಳ್ತೀನಿ ಬಹಳ ವಿಚಿತ್ರವಾದ ಮಿಸ್ಯೂಸ್ ಆಫ್ ಪೋಕ್ಸೋಗೆ ತಾಯಿ ತಂದೆ ಬಂದಿದ್ರು ಚಿಕ್ಕ ಹುಡುಗಿ ಒಂದು ಏಳೆಂಟು ವರ್ಷ ಇರ್ಬೋದು ಏನು ಮಾ ಈ ಥರದೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ ಏನು ಈ ಥರದೆಲ್ಲ ಅಂತ ಸರ್ ಅವೆಲ್ಲ ನಮಗೆ ಗೊತ್ತಿಲ್ಲ ಮೂರು ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ಹಿಂಗೆ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಹಾಕಿದ್ದೀನಿ ಇನ್ನು ಲುಕ್ ಅಟ್ ದಿಸ್ ಟೈಪ್ ಆಫ್ ಕೇಸಸ್ ಕಂಪ್ಲೇಂಟ್ ಇವೆಲ್ಲ ಹೇಳಿದ್ರಲ್ಲಮ್ಮ ಅವೆಲ್ಲ ಏನಾಗಿಲ್ಲ ಮತ್ತೆಲ್ಲ ಹೇಳಿದರಲ್ಲಮ್ಮ ಅಂದ್ರೆ ಪೊಲೀಸ್ನವರು ಹೇಳಿದ್ರೆ ಹಿಂಗೆಲ್ಲ ಬರೆದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ಬರುತ್ತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಥ ಆಯ್ತಲ್ಲ ನಿಮ್ಗೆ ನೀವ್ ಯಾವ್ದೇ ಕಾಯ್ದೆ ತಗೊಂಬಂದ್ರ ಅಂತ ಐ ಕಾಲ್ ದಿ ಎಸ್ ಪಿ ನಾವು ಈ ದಿ ಕಮಿಷನರ್ ಇನ್ ಸಮರ್ ಪ್ಲೇಸ್ ಒಳ್ಳೆ ಹುಡುಗ ಇನ್ನು ಯಂಗ್ಸ್ಟರ್ ಚೆನ್ನಾಗಿ ಮಾಡೋ ಅಂತ ಹುಮ್ಮಸ್ಸು ಎಲ್ಲ ಇತ್ತು ಎಸ್ ಪಿ ಡಿಪೋಸಿಷನ್ ಕೊಟ್ಟು ತೋರ್ಸ್ದೆ ಅದ್ ಯಾರ ಈ ತರ ಹೇಳದವ್ರು ನೋಡಿ ಕಾಯ್ದೆನ ಹಿಂಗ ದುರುಪಯೋಗ ಅಂತ ಸೊ ನಿಮ್ ಪೋಕ್ಸೋ ಎಲ್ಲಿಗ್ ಬಂದ್ನಲ್ ತಲುಪ್ತೀಗ ನಾ ಇಲ್ಲ ನಾನು ಹೇಳ್ದೆ ಅಮ್ಮ ನೋಡಿವಾಗ ನಾನೇನಾರು ಅವ್ನಿಗೆ ಶಿಕ್ಷೆ ಕೊಟ್ಬಿಟ್ಟು ಜಜ್ಮೆಂಟ್ ಕೊಟ್ಬಿಟ್ರೆ ಇನ್ ಜನ್ಮ್ಯಾಪಿ ನಿನ್ ಮಗಳಿಗೆ ಮದ್ವೆ ಆಗಲ್ಲ ಅಂದ್ರೆ ಯಾಕೆಂದ್ರೆ ಪ್ರತಿ ಪ್ರತಿಶತಿ ಬಂದು ಯಾವ ಸಂಬಂಧ ಬಂದ್ರೆ ಇದನ್ನ ಕೊಟ್ಬಿಟ್ಟು ಹೋಗ್ತಾನೆ ಕಾಪಿ ನಾನು ಯಾವ್ದೋ ಒಂದು ಅನಂತ್ನಾಗ್ ಪಿಕ್ಚರ್ ಐ ತಿಂಕ್ ಲಕ್ಷ್ಮಿನೋ ಯಾರೋ ಇರ್ತಾಳೆ ಅಲ್ಲಿ ಇದು ಇದು ಏನು ಹೀರೋಯಿನ್ ಒಂದು ಯಾರೋ ಅರ್ಚಕರ ಮಗಳ ಮದ್ವೆ ಮಗಳೋ ಏನೋ ಅವಳು ಅವ್ರಿಗೆ ಬಂದ್ರೆ ಟೈಲರ್ ಮತ್ತೆ ಇನ್ನೊಬ್ಬ ಇರ್ತಾನಲ್ಲ ಅಯೋಗ್ಯ ಮುದ್ಕ ಮುದುಕ ಮುಶ್ರೀ ಕೃಷ್ಣಮೂರ್ತಿ ಆ ಟೈಲರ್ ಡಿಂಗ್ರಿ ನಾಗರಾಜ ಇರ್ಬೋದು ಇರಿಬ್ರು ಕೂತ್ಕೊಂಡು ಅದ್ಯಾರ ಸಂಬಂಧ ಬಂತು ಅಂತಂದ್ರೆ ಅವ್ರ ಸರಿ ಇಲ್ಲ ಅಂತ ಹೇಳ್ಕಳಸ್ಬಿಡುದು ನಡತೆ ಸರಿ ಇಲ್ಲ ಅಂತ ಈಗ ಪ್ರೂಫೇ ಕೊಟ್ಬಿಟ್ಟಿರ್ತೀವಲ್ಲ ಕೋರ್ಟ್ ಇಂದ ಡೂ ದೆನ್ ಹಾಗೆಲ್ಲ ಬರೀತಿದ್ರು ಹೆಸರು ಕುಲ ಗೋತ್ರ ಎಷ್ಟ್ರ ಮಟ್ಟಿಗೆ ಕಾಯ್ದೆ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಆ ಹುಡುಗಿದು ಯೂನಿಫಾರ್ಮ್ ಕೂಡ ತೋರಿಸ್ಕೊಡ್ದು ಟಿವಿನಲ್ಲಿ ವಿನಲ್ಲಿ ಯಾಕೆಂದ್ರೆ ಇಂಥ ಸ್ಕೂಲು ಅಂತ ಗೊತ್ತಾಗ್ಬಿಟ್ರೆ ಐಡೆಂಟಿಟಿ ಗೊತ್ತಾಗ್ಬಿಡಬಹುದು ಅಂತ ಅಷ್ಟ್ರ ಮಟ್ಟಿಗೆ ಪ್ರೊಟೆಕ್ಷನ್ ಮಾಡಿದ್ದಾರೆ ಕಾಯ್ದೆ ಒಳಗಡೆಗೆ ವಿಕ್ಟಿಂ ಪ್ರೊಟೆಕ್ಷನ್ ಯಾರು ಫಾಲೋ ಮಾಡ್ತಾ ಇದ್ದಾರೆ ಇನ್ನೊಂದು ಕೇಸಲ್ಲಿ ಚಾನೆಲ್ನವರೆಲ್ಲ ಕರ್ದು ಕರೆದ್ಬಿಟ್ಟಿದ್ದೆ ಆರಾರು ಆರು ತಿಂಗಳಾಗ್ತೀನಿ ನೋಡಿ ಒಳಗೆ ಅಂತ நான் இன்னும் அரெஸ்டே மாதிரி ரமேஸ்வரம் பிளாஸ்டர் இன்னும் அரஸ்ட் மாண்கார் நீவேன் இதன் அரைஸ்ட்ரா பிசி கஸ்டடி தோத்தி ஜேசி கொடுத்து ரிக்கவரி பூர் பதில் அவ்வளவு கொடுப்போம் ತುಂಬ ಕೇಸ್ನಲ್ಲಿ ಹೇಳ್ತೀನಿ ತಪ್ಪಂತ ನಾನು ಹೇಳಲ್ಲ ಮಾಹಿತಿ ಕೊಡಬೇಕು ಸಾಮಾನ್ಯರಿಗೆ ಮಾಹಿತಿ ಇರಬೇಕು ಅದಕ್ಕೆ ಅವರ ನಮ್ಮ ಮಾಧ್ಯಮದವರ ಜವಾಬ್ದಾರಿ ಇದೆ ತುಂಬ ಕೆಲವು ಚಾನೆಲ್ನವರು ಕೆಲವು ಪೇಪರ್ನವರು ಅದನ್ನು ಬಹಳ ಗುರುತರವಾಗಿ ಅದನ್ನು ಫಾಲೋ ಮಾಡಿ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಹೇಳಲ್ಲ ನಾನು ಕೆಲವು ಮಾಧ್ಯಮದವರು ಸಂಯಮ ಇಟ್ಕೊಂಡಿದ್ದಾರೆ ವೆಲ್ ವಿತ್ ಇನ್ ದಿ ಫೋರ್ ಕಾರ್ನರ್ಸ್ ಅನ್ಫಾರ್ಚುನೇಟ್ಲಿ ದಿಸ್ ಟಿ ಆರ್ ಪಿ ಬಿಸ್ನೆಸ್ ಈಸ್ ದೇರ್ ಯು ಸಿ ನಮ್ಮಲ್ಲೇ ಮೊದಲು ಅಂತ ಏನು ಹೆಣ ಬೀಳೋದೆ ನಿಮ್ಮಲ್ಲೇ ಮೊದಲು ಹೆಣ ಬೀಳೋದೆ ಅಂತ ಈಗ ಯಾಕೋ ಇದ್ದಕ್ಕಿದ್ದಂಗೆ ಕಮ್ಮಿ ಆಗ್ಬಿಟ್ಟಿದೆ ಆವಾಗ ಶುರು ಆಗೋದು ಏಳು ಗಂಟೆಗೆ ಪೊಲೀಸ್ ಲಾಠಿ ಪೊಲೀಸ್ ಟೋಪಿ ಪೊಲೀಸ್ ಬೆಲ್ಟು ಅಂತ ಅರ್ಧ ಅರ್ಧ ಗಂಟೆಗೆ ಅದನ್ನ ಇವನು ಊಟ ಕಾಯಿಲೆ ಇಟ್ಕೊಂಡ್ಬಿಡ್ಬೇಕು ಅಲ್ಲೊಂದು ಹೆಣ ಬಿದ್ರೆ ಒಳಗೆ ಇಳಿಯುತ್ತಿದ್ದು ಟಿ ಮುಂದ್ ಕೂತಿರ್ತಾನಲ್ಲ ಅರ್ಧ ಅರ್ಧ ಗಂಟೆಗೆ ಚಾನಲ್ ಚೇಂಜ್ ಮಾಡ್ತಾನಲ್ಲ ಆ ಹೆಣ ವಿಕಾರವಾಗಿ ತೋರಿಸ್ತೀನಲ್ಲ ತೋರಿಸ್ಕೂಡ್ದು ಬ್ಲರ್ ಮಾಡ್ಬೇಕು ಎಲ್ಲಿದೆ ಏನಿಲ್ಲ ಹೇಳಿದ್ರೆ ಕಾನೂನೇ ಇಲ್ಲ ಅವ್ರ ಮೇಲೆ ಆ ತರ ಏನಾದ್ರು ಅಂಕುಶ ಹಾಕೋದಕ್ಕೆ ಇದಿದೆ ಅದೆಲ್ಲ ಆಗಿ ಎರಡು ಹಣ ಬಿದ್ದಿದ್ದಾದ್ಮೇಲೆ ಊಟ ಸೇರುತ್ತೆ ಒಳಗೆ ಹ ಆಯ್ತು ಇವತ್ತು ಸಂಪನ್ನವಾಯ್ತು ಸೊ ನೀವು ಊಟ ಮಾಡುವಾಗಲೇ ಈ ಥರ ನೆಗೆಟಿವ್ ಫೀಲಿಂಗ್ಸ್ ಇಟ್ಕೊಂಡು ಊಟ ಮಾಡಿದ್ರೆ ನಾಳೆ ಬೆಳಗ್ಗೆ ಅದು ಏನಾಗಬೇಕು ಮುಂದಕ್ಕೆ ಆ್ಯಂಡ್ ಇಟ್ ಈಸ್ ಎಕ್ಸ್ಪೋಸ್ ಟು ದಿ ಚಿಲ್ಡ್ರನ್ ಅದಕ್ಕೆ ನೋಡಿ ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ಮಾಡಬೇಕು ಅಂತ ಅಜ್ಜಿ ಮೊಮ್ಮಗ ಹದಿಮೂರು ವರ್ಷದವನು ಅವನ ಫ್ರೆಂಡ್ ಜೊತೆ ಸೇರಿ ಕುತ್ಕೆ ಕುಯ್ದು ಎತ್ಕೊಂಡೋಗ್ಬಿಟ್ಟು ಚಿನ್ನದ ಸರನ್ನ ಕ್ರೆಡಿಟ್ ಕಾರ್ಡ್ ರೀಪೇಮೆಂಟ್ ಮಾಡ್ಬಿಟ್ಟ ವಾಟ್ ಆರ್ ಟೆಲ್ಲಿಂಗ್ ದಿ ಸೊಸೈಟಿ ಆ ಹುಡುಗನ್ ಕೇಳ್ತಾರೆ ಜನಲ್ ಜಸ್ಟಿಸ್ ಬೋರ್ಡ್ನಲ್ಲಿ ನಿಂಗೆ ಇದಕ್ಕೆಲ್ಲ ಐಡಿಯಾ ಹೆಂಗ್ ಬಂತು ಅಂತ ನಾನು ಇಂಥದ್ದೊಂದು ಚಾನೆಲ್ನಲ್ಲಿ ಇಂಥ ಪ್ರೋಗ್ರಾಮ್ ನೋಡಿದೆ ಅದರಲ್ಲೂ ಹಿಂಗೆ ಮಾಡಿದ್ದ ನಾವ್ ಯಾಕೆ ಮಾಡಬಾರ್ದು ಅಂತ ಮಾಡಿದ್ವಿ ಅಂತ ವಾಟ್ ಆರ್ ಯು ಟ್ರೈನ್ ಟು ಸೇ ದೇನ್ ಸಿ ದಿ ಆರ್ ಆಲ್ ದಿ ಪ್ರಾಬ್ಲಮ್ಸ್ ದಟ್ ಆರ್ ದೇರ್ ಹಾಗಾಗಿ ಕಾಯ್ದೆ ಒಳಗಡೆ ತರಬೇಕು ಅವ್ರಿಗೆ ಅವ್ರಿಗೆ ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ ಜನರಲೈಸ್ ಮಾಡಲ್ಲ ಇನ್ಫ್ಯಾಕ್ಟ್ ದೇರ್ ವರ್ ಮೆನಿ ಚಾನಲ್ ಫ್ರೆಂಡ್ಸ್ ಅಂಡ್ ಅದರ್ಸ್ ವೂ ಆರ್ ಸಿಟಿಂಗ್ ಇನ್ ಮೈ ಕೋರ್ಟ್ ಆ ಸಿಟಿ ಸಿವಿಲ್ ಕೋರ್ಟ್ ಗಲಾಟೆ ಆಬಟ್ ಮೇಲೆ ಅವ್ರು ಯಾರು ಬರ್ತಿರ್ಲಿಲ್ಲ ಐ ವಾಸ್ ಟ್ರಾನ್ಸ್ಫರ್ ಫ್ರಮ್ ಕಾರವಾರ್ ಟು ಬ್ಯಾಂಗ್ಳೂರ್ ಟು ಪ್ರಿಸೈಡ್ ಓವರ್ ದಟ್ ಸಿಬಿ ಐ ಕೋರ್ಟ್ ಜಡ್ಜ್ ದ ರಿಕ್ವೆಸ್ಟೆಡ್ ಸರ್ ನಮ್ಗೆ ಒಳಗೆ ಬರೋದಕ್ಕೆ ಏನೂ ಇಲ್ಲ ಅಂತ ನಮ್ಮ ಮೈ ಕೋರ್ಟಿಂದ ನಾವು ಮಾಡಿದ್ದೀವಿ ಈಗ ಅವ್ರಿಗೊಂದು ಜಾಗ ಕೊಡಬೇಕು ಅಂತ ಇನ್ನೂ ಕೊಟ್ಟಿಲ್ಲ ನಾವು ಮಾಡಿದ್ದೀವಿ ನಾವೀಗ ಅದನ್ನು ಎಲ್ಲಿ ಜಾಗ ಕೊಡ್ಬೇಕು ಅವ್ರಿಗೆ ಅವ್ರು ಎಲ್ಲಿ ಕೂತ್ಕೋಬೇಕು ಏನು ಮಾಡಬೇಕು ಒಂದು ರೆಗ್ಯುಲರ್ ಆಗಿ ತಿಳ್ಕೊಳ್ಬೇಕು ಅಂತೆಲ್ಲ ಬ್ರೀಫಿಂಗು ಎಲ್ಲಾನು ಹನುಮಂತರಾಯ್ ಇದ್ರಲ್ಲ ಆ ಕೇಸ್ ಕೇಸ್ನ ಕೇಳಿ ವಿ ಕಂಡಕ್ಟೆಡ್ ಒನ್ ಒನ್ ಕೇಸ್ ಇನ್ ದಿ ಜೈಲ್ ಜೈಲಲ್ಲಿ ಒಂದು ಕೋರ್ಟ್ ಇದೆ ಜೈಲಲಿತಾ ಕೋರ್ಟ್ ಅಂತ ಏನ್ ಮಾಡೋದು ಅವ್ರು ನಾವಲ್ಲಿ ಅಂದ್ರೆ ಅವ್ರು ಕೇಳುವಾಗ ಹಂಗೆ ಕೇಳ್ತಾರೆ ಜೈಲಲಿತಾ ಕೋರ್ಟ ಸರ್ ಅಂತ ಅಲ್ಲಿ ನಡೆಸಿದ್ವಿ ನಾವು ಟ್ರಯಲ್ ಟು ಸಿ ದಟ್ ಸಮಥಿಂಗ್ ನಾವು ಎಲ್ಲ ವಿಟ್ನೆಸ್ ಅಕ್ಯೂಸ್ ಎಲ್ಲರೂ ಪ್ರೊಟೆಕ್ಷನ್ಗೆ ಐ ವಾಂಟೆಡ್ ಟು ಮೆನ್ಷನ್ ಇನ್ ಅದರ್ ಕೇಸ್ ಆಲ್ಸೋ ಟು ಸೀನಿಯರ್ ಕೌನ್ಸಿಲ್ ಚಂದ್ರಶೇಖರ್ ಸರ್ ಎಲ್ಲ ಮಾಡ್ತೀವಿ ಅಂದರೆ ಬೇಕಾದ್ ಮಾಡಬಹುದು ಅಂತ ಆಯ್ತಲ್ಲ ಅದರಲ್ಲಿ ವಿ ಹ್ಯಾಡ್ ರಿಫ್ರೈಂಡ್ ದಿ ಮೀಡಿಯಾ ಪೀಪಲ್ ಟು ಎಂಟರ್ ಇನ್ ಟು ದಿ ಕೋರ್ಟ್ ಪ್ರೆಸಿಂಗ್ಸ್ ಸೊ ಪರಪ್ಪ ನಗರ ಹಾರ್ಹದಿಂದ ಜೈಲ್ ಕಡೆಗೆ ಹೋಗೋ ಕ್ರಾಸ್ ರೋಡ್ಗೆನೆ ಬ್ಯಾರಿಕೇಡ್ ಹಾಕಿ ನಿಲ್ಲಿಸ್ಬಿಟ್ಟಿದ್ವಿ ಲಕ್ಷ್ಮೀನಾರಾಯಣ ಅಂತ ಪರಪ ನಗರ ಸರ್ಕಲ್ ಇನ್ಸ್ಪೆಕ್ಟ್ರು ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ನಾನು ಕೇಳಿದ್ರು ಸರ್ ತುಂಬಾ ಜನ ಬಂದು ಗಲಾಟೆ ಮಾಡ್ತಾರೆ ನಿಮ್ಗೆ ಯಾರು ಹೇಳಿದ್ರು ಬ್ಯಾರಿಕೇಡ್ ಹಾಕಕ್ಕೆ ಹಂಗೆ ಹಿಂಗೆ ಅದನ್ನೆಲ್ಲ ಹಿಂಗೆ ಮಾಡ್ತೀವಿ ಬ್ಯಾರಿಕೇಡ್ ಮುರುಗ್ ಒಳಗ್ ಬರ್ತೀವಿ ಅಂತ ಪಿಡಿಯಾದವ್ರೇ ಕೇಳ್ತಾರೆ ಅಂತ ಅವ್ರಿಗೆ ಹೇಳು ಇಂಥ ಜಡ್ಜ್ ಹೇಳಿದ್ದಾರೆ ಅಂತ ಅವ್ರೇನು ಮಾತಾಡಲ್ಲ ಸುಮ್ಮನಾಗಿ ಬಿಡ್ತಾರೆ ನನ್ನ ಹೆಸರು ಹೇಳಿ ಹೇಳ್ಬೇಕು ನೀನು ಅಂತಂದು ಲಕ್ಷ್ಮೀನಾರಾಯಣ ಸೆಟ್ ದಿ ಸೇಮ್ ಥಿಂಗ್ ವಿತ್ ಇನ್ ಟೂ ಮಿನಿಟ್ಸ್ ಆಲ್ ಕಮೋಷನ್ ಸ್ಟಾಪ್ their problem was not that their problem was one other media head who was also related to the accused was present somehow in the court their problem was that Man, you, you can you, you can know who it is he's an elected representative as well so as soon as i assembled the court i found that this fellow is there ಐ ಟೋಲ್ಡ್ ಯು ಮೆ ಬಿ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ದಿಸ್ ಇಸ್ ಮೈ ಕೋರ್ಟ್ ಅಂಡರ್ ಸಿ ಆರ್ ಪಿ ಸಿ ದಿ ಜಡ್ಜ್ ಕೆನ್ ಆರ್ಡರ್ ಫಾರ್ ಇನ್ ಕ್ಯಾಮ್ರಾ ಪ್ರೊಸಿಡಿಂಗ್ಸ್ ಯು ನೋ ದಟ್ ಸೊ ದಿಸ್ ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ದಟ್ ಐ ಎಮ್ ಆರ್ಡರಿಂಗ್ ಅದರ್ ದಾನ್ ದಿ ಅಕ್ಯೂಸ್ಡ್ ಪ್ರಾಸಿಕ್ಯೂಷನ್ ಅಂಡ್ ಡಿಫೆನ್ಸ್ ಕೌನ್ಸಿಲ್ ಅಸಿಸ್ಟೆನ್ಸ್ ಒಂದಿಬ್ರು ಮೂರು ಜನ ಅಲ್ಲೂ ಏನು ಹದಿನೈದು ಜನ ನಿಂತ್ಕೊಳ್ಳೋಕಾಗಲ್ಲ ಒಂದಿಬ್ರು ಮೂರು ಜನ ಅಸಿಸ್ಟೆನ್ಸ್ ಯಾರು ಬೇಕೋ ಅವ್ರು ಇರ್ಬೋದು ಮಿಕ್ದವರೆಲ್ಲ ಹೊರಗಡೆ ಹೋಗ್ಬೇಕು And if my order is not obeyed, you will be pushed out by necking it out. Two minutes. Na lalla so they were more than satisfied because that fellow was also sick. <laughs> so, <laughs> all right, it went on in a smooth manner. Everything went on. Now that the hearing is over, you can give both prosecution and uh, the defense can give 5 minutes bite or 10 minutes bite to the what happened in the court. In fact, if you search the YouTube, the interview given by Sri Hanmanth raya to the media is still available. Sudarshan did not give any interview, he went away. And I told, that interview should be given after I leave the court precincts. <laughs> ಯು ಅಂಡರ್ಸ್ಟ್ಯಾಂಡ್ ದಟ್ ಸಿ ಅವರು ಮಾಧ್ಯಮದವರು ಎನಿಮಿಗಳಲ್ಲ ಇಲ್ಲೂ ಇರ್ತಾರೆ ಬಂದಿರ್ತಾರೆ ಇಲ್ಲಿ ಜಾಯಿನ್ ಆಗ್ತಾರೆ ಕಲಬುರಗಿನಲ್ಲಿ ಇದ್ದಾಗಲೂ ಜಾಯಿನ್ ಆದರು ಆ ಮ್ಯಾಟ್ರೆಲ್ಲ ನಡೀತಿರುವಾಗ ಹೈಯೆಸ್ಟ್ ಪೊಲೀಸ್ ಅಫಿಷಿಯಲ್ ಅಟ್ ಜಾಯಿನ್ ಬಟ್ ಕೆನ್ ಯು ಕೆನ್ ಯು ಪ್ರಿವೆಂಟ್ ದಟ್ ನೋ ವಿಯರ್ ಇನ್ ದಿ ಓಪನ್ ಕೋರ್ಟ್ ಯು ಕ್ಯಾನ್ ಡೂ ದಟ್ ಆಬ್ಸೊಲ್ಯೂಟ್ಲಿ ನೋ ವರಿ ಬಟ್ ಸೆನ್ಸಿಟಿವಿಟಿ ಇರಬೇಕು ಯಾವ ಪ್ರಕರಣಕ್ಕೆ ಎಷ್ಟು ಹೇಳಬೇಕು ಎಂಬುದು ದಟ್ ಇಸ್ ವಾಟ್ ದೇರ್ ಫೋರ್ ದಿ ಪ್ರಾವಿಜನ್ಸ್ ಅಂಡರ್ ದಿ ಪೋಕ್ಸ್ ದಟ್ ದಿ ರೋಲ್ ಆಫ್ ದಿ ಮೀಡಿಯಾ ಪೀಪಲ್ ಎಕ್ಸರ್ಸೈಸ್ ದೇರ್ ವಿಜಿಲೆನ್ಸ್ ಇಂಡಿಜೆನ್ಸ್ ಅಂಡ್ ಮೋರ್ ದೆನ್ ಎನಿಥಿಂಗ್ ಪ್ರೂಡೆನ್ಸ್ ಈಗೆಲ್ಲ ಮಾಡ್ತಾ ಇದಾರೆ ಈಗೆಲ್ಲ ಬೈ ಅಂಡ್ ಲಾರ್ಜ್ ಕಡಿಮೆ ಆಗ್ಬಿಟ್ಟಿದ್ದಾರೆ